ಇನ್ನು ಕಾಂಗ್ರೆಸ್ ಸರ್ಕಾರದ ಹೆಗ್ಗುರುತು ಈ ಗ್ಯಾರಂಟಿ ಯೋಜನೆಗಳು. ಆದರೆ ಗ್ಯಾರಂಟಿ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪ್ತಾ ಇದೆಯಾ? ಈ ಬಗ್ಗೆ ಸಾಕಷ್ಟು ಅನುಮಾನ ಬರ್ತಾ ಇದೆ. ಸಂಪುಟ ಸಭೆಯಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪವಾಗಿದ್ದು, ಗ್ಯಾರಂಟಿಯಲ್ಲಿ ಆಗ್ತಾ ಇರುವಂತಹ ಸೋರಿಕೆಯನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಈಗ ಹೊಸ ಹೊಸ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಚರ್ಚೆ ನಡೀತಾ ಇದೆ. ಆದರೆ ಇದೇ ವಿಚಾರವನ್ನ ಮುಂದಿಟ್ಕೊಂಡು ವಿಪಕ್ಷಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದು, ಗ್ಯಾರಂಟಿಗಳಿಂದಲೇ ಸರ್ಕಾರ ಬಂದಿದೆ, ಅದೇ ರೀತಿ ಈ ಗ್ಯಾರಂಟಿಗಳಿಂದಲೇ ಸರ್ಕಾರ ಹೋಗುತ್ತೆ ಅಂತ ಗುಡುಗ್ತಾ ಇದ್ದಾರೆ.
ಕೇವಲ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ.
ಎಷ್ಟು ಕಾರ್ಡ್ಗೆ ಇವರು ಅರ್ಹರಿದ್ದಾರೆ ಅಥವಾ ಅರ್ಹರಿಲ್ಲ, ಕಾರ್ಡನ್ನು ಗುರುತಿಡಿಸಿದ್ರೆ ಆಯ್ತಲ್ಲ.
ಫಲಾನುಭವಿಗಳನ್ನು ಕಡಿಮೆ ಮಾಡಿ ಹಂತ ಹಂತವಾಗಿ ಗ್ಯಾರಂಟಿಯನ್ನು ಮುಗಿಸ್ತಾರೆ.
ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ ಇದೆ, ಜಾಸ್ತಿ ಆಗಿದೆ, ಅದನ್ನು ಕಡಿಮೆ ಮಾಡಬೇಕಂತ ಚಿಂತನೆ ಇದೆ, ಮಾಡಬೇಕದು.
ವೋಟ್ ತಗೊಳ್ಳೋಕ್ಕೋಸ್ಕರ ಮಾತ್ರ ಈ ಗ್ಯಾರಂಟಿ ಯೋಜನೆಯನ್ನು ಘೋಷಣೆ ಮಾಡಿದ್ರು.
ಇದನ್ನು ಮುಂದುವರಿಸಬೇಕಾ ಅಥವಾ ಏನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಹೇಳಿ ಚಿಂತನ ಮಂಥನ ನಡೀತದೆ.
ಅವ್ರಿಗೆ ಸದುದ್ದೇಶ ಇದ್ದಿದ್ರೆ ಗೂಸುಂಬೆ ಬಣ್ಣ ಬದಲಾಯಿಸ್ದಂಗೆ ಮಾತು ಬದಲಾಯಿಸ್ತಿರ್ಲಿಲ್ಲ.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹೆಗ್ಗುರುತು ಗ್ಯಾರಂಟಿ ಯೋಜನೆ. ಸರ್ಕಾರದ ಮೊಟ್ಟ ಮೊದಲ ದಿನದಿಂದಲೇ ಗ್ಯಾರಂಟಿ ಯೋಜನೆಯ ಬಗ್ಗೆ ಬಿಸಿ ಬಿಸಿ ಮಾತುಗಳು ಆರಂಭವಾಗಿತ್ತು. ಅಂದು ಆರಂಭವಾಗಿರುವ ಗ್ಯಾರಂಟಿ ಮಾತು ಇಂದಿಗೂ ನಿಂತಿಲ್ಲ. ದಿನಕ್ಕೊಂದು ಹೊಸ ಹೊಸ ಸ್ವರೂಪದಲ್ಲಿ ಚರ್ಚೆ ನಡೆಯುತ್ತಲೇ ಇದೆ. ಈಗ ವಿಧಾನಮಂಡಲ ಅಧಿವೇಶನದಲ್ಲಿ ಬಿಜೆಪಿ ದಲಿತರಿಗೆ ಮೀಸಲಿಟ್ಟಿರುವ ಎಸಿಪಿ ಟಿಎಸ್ಪಿ ಯೋಜನೆಯ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿರುವುದನ್ನ ಪ್ರಶ್ನಿಸಿ ತೀವ್ರ ಹೋರಾಟಕ್ಕೆ ಮುಂದಾಗಿದೆ. ಇದರ ನಡುವೆ ಈಗ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಸೋರಿಕೆ ತಡೆಗಟ್ಟಲು ಹೊಸ ತಂತ್ರ ರೂಪಿಸುತ್ತಿದೆ. ಟಿವಿ ನೈನ್ಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಕಳೆದ ವಾರ ನಡೆದ ಸಂಪುಟ ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗಂಭೀರ ಚರ್ಚೆ ನಡೆದಿದೆ. ಅದರಲ್ಲೂ ಸರ್ಕಾರದ ಹಿರಿಯ ಸಚಿವರೇ ಗ್ಯಾರಂಟಿ ಯೋಜನೆಗಳ ಸೋರಿಕೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅನರ್ಹರು ಯೋಜನೆಯನ್ನ ಪಡೆಯುತ್ತಿದ್ದಾರೆ. ಅನ್ನಭಾಗ್ಯದಂತಹ ಯೋಜನೆ ಅಡಿಯಲ್ಲಿ ನಕಲಿ ಬಿಪಿಎಲ್ ಕಾರ್ಡ್ ಬಳಸಿ ಲಾಭ ಪಡೆಯಲಾಗ್ತಿದೆ. ಸ್ಥಿತಿವಂತರು, ವಾಹನಗಳ ಮಾಲೀಕರು ಸಹ ಬಿಪಿಎಲ್ ಕಾರ್ಡ್ ಹೊಂದಿರೋ ಬಗ್ಗೆ ಮಾಹಿತಿ ಇದೆ. ಸರಿಸುಮಾರು ಹನ್ನೊಂದು ಲಕ್ಷ ಬಿಪಿಎಲ್ ಕಾರ್ಡ್ಗಳು ಶಂಕಾಸ್ಪದವಾಗಿದ್ದು, ಕೂಡಲೇ ಈ ಬಗ್ಗೆ ಕ್ರಮ ವಹಿಸುವಂತೆ ಸಿಎಂ ಸಿದ್ದರಾಮಯ್ಯಗೆ ಹಿರಿಯ ಸಚಿವರೇ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ಹಿರಿಯ ಸಚಿವರನ್ನ ಸಂಪರ್ಕಿಸಿದ್ದು, ಸಂಪುಟ ಸಭೆಯಲ್ಲಿ ನಡೆದ ಚರ್ಚೆಗೆ ಪುಷ್ಟಿ ಸಿಕ್ಕಿದೆ. ಯೋಜನೆಯನ್ನ ಕಡಿತಗೊಳಿಸುವುದಾಗಲಿ ಪರಿಷ್ಕೃತವಾಗಲಿ ಮಾಡುತ್ತಿಲ್ಲ, ಬದಲಾಗಿ ಸೋರಿಕೆ ತಡೆಗಟ್ಟಲು ಕ್ರಮವಷ್ಟೇ ಎಂದು ಸಚಿವರು ಹೇಳಿದ್ದಾರೆ.
ಒಂದು ವರದಿ ನೀತಿ ಆಯೋಗದಿಂದ ಬಂದಿದೆ, ಮತ್ತೆ ನಮ್ಮ ರಾಜ್ಯದಲ್ಲಿರುವಂಥ ಅಂಕಿಅಂಶಗಳಿಗೆ ವ್ಯತ್ಯಾಸ ಇರಬಹುದು ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅನಿಸಿಕೆ. ಸೊ ಅದೇನಿದೆ ಆ ಅಂಕಿಅಂಶಗಳು ಬಿ ಪಿ ಎಲ್ ಕಾರ್ಡ್ದಿರ್ಬೋದು, ಬೇರೆ ಕಾರ್ಡ್ದಿರ್ಬೋದು, ಅದು ಖಚಿತವ ಪಡಿಸ್ಕೊಳ್ಳಿ ಅಂತ ಅಷ್ಟೇ ಹೇಳಿರೋದು. ಈಗ ಅದು ತಪ್ಪಾ ಹೇಳಿ? ಎಷ್ಟು ಕಾ ಕಾರ್ಡು ಕಾರ್ಡ್ಗೆ ಇವರು ಅರ್ಹರಿದ್ದಾರೆ ಅಥವಾ ಅರ್ಹರಿಲ್ಲ ಕಾರ್ಡಿಗೆ.
ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ ಇದೆ, ಜಾಸ್ತಿ ಆಗಿದೆ. ಅದನ್ನು ಕಡಿಮೆ ಮಾಡಬೇಕಂತ ಚಿಂತನೆ ಇದೆ, ಮಾಡಬೇಕದು.
ಎಷ್ಟು ಜನರಿಗೆ ಈ ಫಲಾನುಭವಿಗಳಿಗೆ ಈ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳು ಮುಟ್ತಾ ಇದೆ, ಇದರಿಂದ ಅವ್ರಿಗೆ ಏನು ಅನುಕೂಲ ಆಗ್ತಾ ಇದೆ, ಇದನ್ನು ಮುಂದುವರಿಸಬೇಕಾ ಅಥವಾ ಅಂದರೆ ಯಾವ ರೀತಿಯಲ್ಲಿ ಇದಕ್ಕೆ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡುವಂಥದ್ದು, ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿ ಇವತ್ತು ಚಿಂತನ ಮಂಥನ ನಡೀತದೆ.
ಹೀಗೆ ಸರ್ಕಾರದ ಹಿರಿಯ ಸಚಿವರು ಸರ್ಕಾರದ ನಡೆಯನ್ನ ಗಟ್ಟಿಯಾಗಿ ಸಮರ್ಥಿಸಿಕೊಂಡಿದ್ದಾರೆ. ಇದರ ನಡುವೆ ಈ ಹಿಂದೆ ನಡೆದ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಸಹ ಸಿಎಂ ಸಿದ್ದರಾಮಯ್ಯಗೆ ಕೆಲ ಶಾಸಕರು ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಗೆ ಸಂಪನ್ಮೂಲ ಕ್ರೋಢೀಕರಣದ ಬಗ್ಗೆಯೂ ಚರ್ಚೆ ನಡೆಸಿದ್ರು. ಆಗಲೂ ಸಿಎಂ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆ ಬಂದ್ ಮಾಡುವ ಮಾತೇ ಇಲ್ಲ ಅಂದಿದ್ರು. ಇನ್ನೊಂದೆಡೆ ಸರ್ಕಾರದಲ್ಲೇ ಕೆಲ ಶಾಸಕರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಳಗೊಳಗೆ ಗೊಣಗುತ್ತಿರುವುದು ಸತ್ಯ. ಗ್ಯಾರಂಟಿ ಗ್ಯಾರಂಟಿ ಅನ್ನುತ್ತಲೇ ಕ್ಷೇತ್ರಗಳ ಅಭಿವೃದ್ಧಿಗೆ ಹಣ ಇಲ್ಲದಂತಾಗಿದೆ ಅಂತ ನೇರವಾಗಿಯೇ ನಾಯಕರುಗಳಿಗೆ ಹೇಳ್ತಿದ್ದಾರೆ. ಏನೇ ಆದ್ರೂ ಸಿಎಂ ಮಾತ್ರ ಗ್ಯಾರಂಟಿ ಬಗ್ಗೆ ದೂಸ್ರಾ ಮಾತಾಡಬೇಡಿ ಎಂದು ಖಡಕ್ಕಾಗಿಯೇ ಹೇಳಿದ್ದಾರೆ. ಇನ್ನೊಂದೆಡೆ ಬಿಜೆಪಿ ಸಹ ಈಗ ಗ್ಯಾರಂಟಿ ಯೋಜನೆಗಳಿಂದಲೇ ರಾಜ್ಯದ ಬೊಕ್ಕಸ ಬರಿದಾಗ್ತಿದ್ದು, ಹಾಲಿನ ದರ, ಪೆಟ್ರೋಲ್ ದರ, ಡೀಸೆಲ್ ದರ ಹೀಗೆ ಎಲ್ಲ ದರವೂ ತುಟ್ಟಿಯಾಗುವಂತಾಗಿದೆ ಅಂತ ಕೊಟುಕ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದಲೇ ಬಂದಿರುವ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದಲೇ ಮುಳುಗ್ತಾ ಇದೆ ಅಂತ ಕೊಟುಕಿದ್ದಾರೆ.
ಗೂಸುಂಬೆ ಬಣ್ಣ ಬದಲಾಯಿಸ್ದಂಗೆ ಮಾತು ಬದಲಾಯಿಸ್ತಿರ್ಲಿಲ್ಲ. ಈಗ ಅವರಿಗೂ ತಿಂಗಳು ತಿಂಗಳು ಹಣ ಹೋಗ್ತಿಲ್ಲ. ತುಂಬ ಜನ ಬ್ಯಾಂಕಿಗೆ ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ, ಬರ್ತಾರೆ, ಶಾಪ ಹಾಕ್ತಾ ಇದ್ದಾರೆ ಈ ಸರ್ಕಾರಕ್ಕೆ.
ಒಟ್ಟಿನಲ್ಲಿ ರಾಜ್ಯದಲ್ಲಿ ಉದಯವಾಗಿರುವ ಗ್ಯಾರಂಟಿ ಯೋಜನೆಗಳನ್ನ ಕಾಂಗ್ರೆಸ್ ರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದಿತ್ತು. ಈಗ ರಾಜ್ಯದ ಗ್ಯಾರಂಟಿಗಳೇ ಮತ್ತೆ ಮತ್ತೆ ಸದ್ದು ಮಾಡ್ತಿದೆ. ಅನಿಲ್ ಹಾಗೂ ಸುನಿಲ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.